ಬೆಂಗಳೂರಿನಲ್ಲಿ ಆದಂಥ ದರೋಡೆ ಕೇಸ್ ಏನಿದೆ, ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡ್ಕೊಂಡು ಹೋಗಿದ್ರಲ್ಲ, ಅದರದ್ದು ಡೆವಲಪ್ಮೆಂಟ್ ಅಥವಾ ಅಪ್ಡೇಟ್. ಕದ್ದಿದ್ದು ಏಳು ಕೋಟಿ, ವ್ಯಯಿಸಿದ್ದು ಬರೀ ಒಂದು ಪಾಯಿಂಟ್ ಐದು ಲಕ್ಷ, ಒಂದು ಲಕ್ಷದ ಐದು ಸಾವಿರ ಅಂತ. ಹಾಡ ಹಗಲೇ ಎ ಟಿ ಎಮ್ಗೆ ತುಂಬಿಸೋದಕ್ಕೆ ಅಂತ ಏನು ಹಣ ತೆಗೆದುಕೊಂಡು ಹೋಗ್ತಾ ಇದ್ರು, ಆಗ ಏಳು ಪಾಯಿಂಟ್ ಒಂದು ಕೋಟಿ ರೂಪಾಯಿ ಹನ್ನೊಂದು ಸಾರಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲೂಟಿ ಮಾಡಿದಂಥ ಆರೋಪಿಗಳು ಕೋಟಿಗಟ್ಟಲೆ ಹಣ ದರೋಡೆ ಮಾಡಿದ್ರು. ಆದರೆ ಈ ಇದಕ್ಕೆ ಅಂತೇಳಿ ಅವ್ರು ವ್ಯಯ ಮಾಡಿದ್ದೆಷ್ಟು, ಈ ಪ್ಲಾನ್ ಮಾಡೋದಕ್ಕಾಗಲಿ ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಎಷ್ಟು ಖರ್ಚು ಮಾಡಿದ್ರು ಅಂದರೆ ಬರೀ ಒಂದೂವರೆ ಲಕ್ಷ ಅಷ್ಟೇ. ತಮ್ಮ ಕೈಯಲ್ಲಿ ಕೋಟಿಗಟ್ಟಲೆ ಹಣ ಇದ್ರೂ ಕೂಡ ಆರೋಪಿಗಳು ವಾಹನಕ್ಕೆ ಪೆಟ್ರೋಲ್ ಇರ್ಬೋದು, ಲಾಡ್ಜ್ನಲ್ಲಿ ಉಳ್ಕೊಳ್ಳೋದಕ್ಕಿರ್ಬೋದು, ಅದೇ ರೀತಿಯಾಗಿ ಇತರೆ ಖರ್ಚಿಗೆ ಅಂತ ಕೇವಲ ಒಂದೂವರೆ ಲಕ್ಷ ರೂಪಾಯಿ ಅಷ್ಟೇ ವ್ಯಯಿಸಿದ್ರಂತೆ. ಅಂದರೆ ಒಂದು ಲಕ್ಷದ ಐವತ್ತು ಸಾವಿರ ಅಷ್ಟೇ, ಎರಡು ಲಕ್ಷ ಅಂತಲೇ ಇಟ್ಕೊಳ್ಳಿ, ಅಷ್ಟು ಮಾತ್ರ ಅವ್ರು ಖರ್ಚು ಮಾಡಿದ್ದು ಪ್ಲಾನ್ ಮಾಡೋದಕ್ಕೆ. ಅವ್ರಿಗೆ ಸಿಕ್ಕಿದ್ದೆಷ್ಟು? ಏಳು ಕೋಟಿ ಹನ್ನೊಂದು ಲಕ್ಷ. ಹಾಗಾಗಿ ಬಂಧಿತ ಆರೋಪಿಗಳ ಪೈಕಿ ಕೆಲವರು ಗಾಂಜಾ ವ್ಯಸನಿಗಳಾಗಿದ್ದರು. ಅವರನ್ನ ಮಾದಕ ವ್ಯಸನಿಗಳ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸಲಾಗಿತ್ತು. ನಂತರ ಹೊರಗಡೆ ಬಂದಿದ್ರು, ಹಣದ ಆಸೆ ತೋರಿಸಿ ದರೋಡೆ ಕೃತ್ಯಕ್ಕೆ ಇವರನ್ನ ಬಳಸ್ಕೊಳ್ಳಲಾಗಿದೆ ಅಂತ. ಅಂದರೆ ಕೆಲವರು ಕಿಡಿಗೇಡಿಗಳೇನಿರ್ತಾರೆ, ಒಂದಷ್ಟು ಆರೋಪಗಳ ಮೇಲೆ ಅಥವಾ ಕೇಸ್ಗಳ ಮೇಲೆ ಜೈಲಿಗೆ ಹೋಗಿ ಬಂದಿರ್ತಾರೆ, ಅಂಥವ್ರನ್ನೇ ಇಂಥ ಕೃತ್ಯಗಳಿಗೆ ಬಳಸ್ಕೊಳ್ಳಲಾಗುತ್ತೆ. ಇಲ್ಲೂ ಕೂಡ ಅಂಥವ್ರನ್ನೇ ಬಳಸ್ಕೊಂಡಿದ್ದಾರೆ. ಇನ್ನು ಇಬ್ಬರಿಗೆ ಗ್ರಿಲ್ ಮಾಡಲಾಗಿದೆ. ಈ ದರೋಡೆ ಪ್ರಕರಣದ ಸಂಬಂಧಕ್ಕೆ ಬಂಧನಕ್ಕೊಳಗಾಗಿರುವಂಥ ಮತ್ತಿಬ್ಬರು ಆರೋಪಿಗಳನ್ನ ದಕ್ಷಿಣ ವಿಭಾಗದ ಸಿದ್ದಾಪುರ ಠಾಣೆಯಲ್ಲಿರುವಂಥ ಪೊಲೀಸರು ತೀವ್ರವಾಗಿ ವಿಚಾರಣೆ ಮುಂದುವರಿಸಿದ್ದಾರೆ. ಕಲ್ಯಾಣ ನಗರ ನಿವಾಸಿಯಾಗಿರುವಂಥ ದಿನೇಶ್ ಮತ್ತು ಜಿನೇಶ್ ಬಂಧಿತ ಆರೋಪಿಗಳು. ಈಗ ಮತ್ತೆ ಸಿಕ್ಕಿರುವಂಥ ಆರೋಪಿಗಳು. ಅಲ್ಲಿಗೆ ಬಂಧಿತರ ಸಂಖ್ಯೆ ಮತ್ತಷ್ಟು ಏರಿಕೆ ಆಗಿದೆ. ಒಟ್ಟು ಒಂಬತ್ತು ಜನರು ಆಗಿರೋದು. ಪ್ರಕರಣದಲ್ಲಿ ಇದುವರೆಗೂ ಆರು ಪಾಯಿಂಟ್ ಐದು ಐದು ಕೋಟಿ ರೂಪಾಯಿ ಜಪ್ತಿ ಮಾಡಿದ್ದಾರೆ. ಆರೋಪಿಗಳಿಂದ ಬಾಕಿ ಇರುವ ಐವತ್ತಾರು ಲಕ್ಷ ಹಣ ಏನಿದೆ ಅದನ್ನು ರಿಕವರಿ ಮಾಡಬೇಕಾಗಿದೆ. ಇದೀಗ ಬಂಧನಕ್ಕೊಳಗಾಗಿರುವಂಥ ಎರಡು ಆರೋಪಿಗಳಿದ್ದಾರೆ. ಅಶೋಕ ಪಿಲ್ಲರ್ ಬಳಿ ದರೋಡೆ ವೇಳೆ ಆರ್ ಬಿ ಐ ಮತ್ತು ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳ ಸೋಗ್ನಲ್ಲಿ ಹೋಗಿ ಅವರನ್ನ ಯಾಮಾರ್ಸಕ್ ಟ್ರೈ ಮಾಡಿದ್ರಲ್ಲ, ಅವರೇ ಈಗ ಬಂಧಿತ ಆರೋಪಿಗಳು. ಈ ಆರೋಪಿಗಳ ಬಳಿ ಯಾವುದೇ ಹಣ ಪತ್ತೆ ಆಗಿಲ್ಲ. ಆದರೆ ಬೇರೆಡೆ ಹಣ ಇಟ್ಟಿರೋದಾಗಿ ಹೇಳ್ತಾ ಇದ್ದು, ಆ ಹಣವನ್ನ ವಶಕ್ಕೆ ಪಡೆಯುವಂತ ಸಂಬಂಧ ಆರೋಪಿಗಳನ್ನ ತೀವ್ರವಾಗಿ ವಿಚಾರಣೆ ಮಾಡ್ತಿದ್ದಾರೆ. ಅಲ್ಲಿಗೆ ಉಳಿದಿರುವಂಥ ಐವತ್ತಾರು ಲಕ್ಷ ಏನಿದೆ ಅದನ್ನು ಕೂಡ ರಿಕವರಿ ಮಾಡ್ಕೊಳ್ತಾರೆ. ಆದರೆ ಅದಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಎಲ್ಲಿಟ್ಟಿದ್ದಾರೆ ಹಣ ಹಣ ಅದನ್ನು ಪತ್ತೆ ಹಚ್ಚಬೇಕಲ್ಲ, ಹಾಗಾಗಿ.